ಜೈಮೀರ್ ಅಂಬೇಜನ್ ಅವ್ರು ಬಂದಾನಲ್ಲ ಮಿನಿಸ್ಟರ್ ಆಗಿ ಅವರು ಎಲ್ಲ ಒಪ್ಪಿಂದ ಆಸ್ತಿ ಏನೈತೆ ಅಂದ್ರೆ ಇದು ನಮ್ದ ಅಂತಾರೆ ನಮ್ದ ಅಂತಾರ ಅಂದ್ರೆ ಎಲ್ಲ ಪೂರ್ತಿ ಅವ್ರದ ಏನೈತಿ ಎಲ್ಲ ಅವ್ರದ ಆತ ಅಂದ್ರ ಹಿಜೆಟ್ ಆತಂದ್ರ ಎಲ್ಲಾ ಆಸ್ತಿ ಅವ್ರದ್ ಯಾರಿಗೆ ನೋಟಿಸ್ ಕಳಿಸಂಗಿಲ್ಲ ಏನಿಲ್ಲ ನಾವು ಹತ್ತೊಂಬತ್ತು ನೂರ ಮೂವತ್ತು ಏಳಿಂದ ಆಲ್ರೆಡಿ ನಮ್ ಸಬ್ ರಿಜಿಸ್ಟರ್ ಡೀಡ್ ಆಗಿದ್ದಿ ಇವರು ಹತ್ತೊಂಬತ್ತು ನೂರ ಒಳಗೆ ಬರ್ತಾರೆ ಇವರು ಏನಂತ ನಮ್ಮ ಒಪ್ಪು ಆಗೈತಿ ಎಲ್ಲ ಅಂತ ಯಾವುದು ನಮ್ಮ ಧರ್ಮ ಒಳಗೆ ಮುಸ್ಲಿಂ ಸಮಾಜ ಒಳಗ ಯಾವುದು ಆಸ್ತಿ ಇರಲಿ ನಾವು ಏನಾರ ನಮಾಜ್ ಮಾಡ್ಬೇಕಂದ್ರೆ ನಾವು ಅಲ್ಲೇ ಪ್ರಯತ್ನ ಮಾಡ್ಬೇಕಂದ್ರೆ ಯಾವುದು ಆಸ್ತಿತ್ಸಲ್ಡೆ ಮಾಡ್ಕೊಬೇಕು ನಾವು ಯಾವುದು ಆಸ್ತಿ ಆಗಲಿ ಶಿಲ್ದೆ ಮೇಲೆ ನಮಗೆ ನಮಾಜ್ ಬೆಳಕ ನಮಗೆ ಅವಕಾಶ ಐತಿ ಆ ಮಠ ನಮಗೆ ಅವಕಾಶ ಇಲ್ಲ ಯಾವುದು ಹರಮಿಂದ ಅಸ್ತಿತ್ವ ನಾವು ಒಪ್ಪಿಂದ ಆಸ್ತಿ ಅಂದ್ರೆ ಅದು ಅಲ್ಲ ಅದು ಅಸ್ತಿ ಯಾವುದೂ ಅಸ್ತಿ ಇದು ಎಲ್ಲ ನಮಾಜಿ ಮಂದಿ ಒಳಗೆ ಒಂದ್ಸಲ ಮೊದಲ ಸೆಕ್ರೆಟರಿ ಇರ್ತಾರೆ ಇತಿ ಕೆಲಸ ಏನ್ ಮಾಡ್ತಾರೆ ಒಂದು ಸ್ವಲ್ಪ ತಿಡ್ಬಡ್ಡಿ ಮಾಡ್ತಾರೆ ಏನಂತ ಕೆಲಸ ಇದು ಒಂದು ವರದಿ ಕೊಡ್ತೇನೆ ವರದಿ ಕೊಟ್ಟ ನಮ್ದು ಆಸ್ತಿ ಅದು ಯಾರ್ದಲ್ಲ ಅದು ಆಕ್ಚುಲಿ ರೆಜಿಸ್ಟರ್ ಬಾಯ್ ಗಿಜೆಟ್ ನೋಟಿಫಿಕೇಶನ್ ಆಗೋದ್ ಮೇಲೆ ಹೊಸ ಪ್ರಾಪರ್ಟಿ ಹಾಕೈತಿ ಯಾವ್ದು ಒಂದು ಗುಡಿಗೆ ಆಗ್ಲಿ ಒಂದ್ ಮಸೂತಿಗೆ ಆಗಲಿ ಒಂದ್ ದರಗಾಂದ ಆಗ್ಲಿ ಯಾವ್ದಾರ ಒಂದು ಜಾತ್ರೆ ಮಾಡಿದ್ದಂದ್ರೆ ಒಂದು ರೊಪ್ಪ ಕೊಡ್ತಾರೆ ರಫ್ ಕೊಟ್ಟಂದ್ರೆ ರಶೀಟ್ ಕೊಡ್ತಾರೆ ನಮ್ಗೆ ಆ ಪ್ರಕಾರ ರೆಜಿಸ್ಟರ್ ಬಾಗಿಟ್ ನೋಟಿಫಿಕೇಶನ್ ಹಾಕ್ಬೇಕ್ರಿ ಇವ್ರೆಲ್ಲ ಆಸ್ತಿ ನಮ್ದೆ ಯಾರ್ದಿಲ್ಲ ಅವ್ ಜಮೀರ್ ಅಂತ ಹೇಳ್ತಾನ ಏನಂತ ನೋಡಪ್ಪ ಇದು ಕಟ್ಟಿತ ಯಾವ್ದಾರ ದೌನ್ ನೋಡಿದಂದ್ರೆ ಇದು ಮುಸ್ಲಿಂ ಪ್ರಾಪರ್ಟಿ ಅಂತ ಇವ್ರ ರಕ್ಷಸ ಅದನಲ್ಲ ಹುಳ ಬಿದ್ದ ಸಾಯ್ತಾನೆ ಏನಂತ ಹೇಳ್ತಾನೆ ಗೊತ್ತೀ ಅರಾಮಿ ತಿಂದ್ರೆ ಹುಳ ಬಿಟ್ಟು ಸಾಯ್ತಾನಂತ ಹಿಂಗೆ ಯಾವ್ದು ಹುಳ ಬೆಳಕ ಗೊತ್ತಿಲ್ಲ ಯಾವ್ದೋ ಧರ್ಮದಿರ್ಲಿ ನಮ್ದ ಮುಸಲ್ಮಾನ್ ದರ ಸಮಾಜೊಳಗ ಇದು ಹರಾಮಿ ಜಾಸ್ತಿ ತಗೋಬಾರ್ದಂತ ಅಲ್ಲ ಹೇಳ್ತಾನ ಇದು ದೋಗಳು ಏನೈತಲ್ಲ ಇದು ರಾಕ್ಷಗಳು ಅಲ್ಲ ಮನುಷ್ಯರೆಲ್ಲ ಇರು ಇದು ನೈನ್ಟೀನ್ ಸೆವೆಂಟಿ ಫೈವ್ ಆಕ್ಟ್ ಕೆಳಗ ಚಾಪ್ಟರ್ ನಂಬರ್ ಚಾರ್ ಅಂದ್ರೆ ನಾಲ್ಕೊಳಗ್ರಿ ಇವ್ರ ಎಕ್ಸೆಟ್ ಮಾಡ್ಕೊಂಡಾರೆ ಅಂದ್ರೆ ಗಿಜೆಟ್ ಪ್ರಾಪರ್ಟಿ ಅಂದ ಸರ್ ಇದು ಗಿಜೆಟ್ ಹಾರಿಸ್ಬೇಕು ನೋಡ್ರಿ ಏನಾರ ಮಾಡಿದ್ ಗಿಜೆಟ್ ತೆಗಿಬೇಕ ಇದು ಯಾವ್ದು ಧರ್ಮದಿರ್ಲಿ ನಮ್ದು ಅಂತಾರ ಇದು ನಮ್ಗೆ ಸರಿ ಅನ್ಯ ನಮ್ದು ಅಲ್ಲ ಹೇಳಿಲ್ಲ ಯಾವ್ದು ಪರಮಾತ್ಮ ಹೇಳಿಲ್ಲ ಯಾವ್ದು ಮಟ್ಟವ್ರು ಹೇಳ್ಯಾರ ಯಾರು ಹೇಳಿಲ್ಲ ಮೆನದಿಂದ ದುಡಿರಿ ಮೆನದಿಂದ ನಮಾಜ್ ಮಾಡ್ರಿ ಯಾವ್ದು ಜಾಗ ತಗೋರಿ ಅದ್ರ ಮೇಲೆ ನಮಾಜ್ ಮಾಡಿ ಅಂತ ನಮ್ಮ ಅಲ್ಲ ಹೇಳ್ತಾರೆ ನಾವು ಹಾಕೋತೇನೆ ಅದ್ರ ಬಗ್ಗೆ ಇವ್ರು ಹೇಳಾಕತ್ತಿದ್ ಮಾತಲ್ಲ ಎಲ್ಲ ತಪ್ಪೈತಿ ಅದ ಇದು ಗಿಜೆಟ್ ನೋಟಿಫಿಕೇಶನ್ ಇದು ಬಿಲ್ ಬರ್ಲಿ ಪಾಸ್ ಆಗ್ಲಿ ಅಂದ್ರೆ ನನಗೆ ವಿಚಾರ ಮಾಡ್ತೇನೆ ಅಲ್ಲಂದ ವಿಚಾರ್ಲಿಂದ ಚಲೋ ಆಗ್ಲಿ ಅಂತ ಇದು ಮಾಡ್ತೇನೆ ಈಗ ಮತ್ತೊಂದು ಮಾತನ್ನೇ ಅಂದ್ರೆ ಎರಡ್ ಸಾವಿರ ಹದಿನೆಂಟಿಗೆ ವಾಫ್ ಇಂಟ್ರಿ ಕುಂದ್ರ ಶಾರೀ ಅವ್ರು ಯಾವ್ದು ಬಡವ ಇರ್ಲಿ ಯಾರದಿರ್ಲಿ ಇದು ಆಸ್ತಿ ಸರಿ ಇದೈತೆಲ್ಲ ಪಿ ಪಿ ಹಾಕ್ತೊಳೆ ಬೆಂಗಳೂರು ಹೋಗಿ ಕೇಸ್ ಹಾಕ್ತಾರೆ ಅವ್ರದ್ದು ಕೊಟ್ಟಿರ್ತಾರೆ ನಾವು ನಾವು ಸಾಹೇಬ್ರಿ ಎಲ್ಲರೂ ಜಜ್ನ ನಾವು ಎಮ್ ಎಲ್ ಎ ನಾವು ಎಲ್ಲ ಮಿನಿಸ್ಟರ್ ಎಲ್ಲ ನಾವು ಯಾರಿಲ್ಲ ಅಲ್ಲಿ ಯಾರು ನಡುವಂಗಿಲ್ಲ ಯಾವುದೋ ಮುಸ್ಲಿಮ್ ಆಫೀಸರ್ ಬರಂಗಿಲ್ಲ ಆದ್ರೆ ಏನೋ ಪೊಲೀಸರಲ್ಲಿ ಕೇಸ್ ಇರಲಿ ಸಾಹೇಬ್ದಾಗ ಕಾಲ್ ಮುಗಿದಾರೆ ಸಾಹೇಬ್ರ ಎಲ್ಲ ಮಾಡ್ರಿ ಮಾಡ್ರಿ ಅಲ್ಲಿ ಹೋದ್ರೆ ಯಾರಿಲ್ಲ ಅವರು ಎಲ್ಲರಿ ಒಗ್ಗೂಡ ಕಮಿಟಿ ಒಳಗೆ ಒಗ್ಗೂಡ ಕೋರ್ಟ್ ಒಳಗೆ ಅವರೇ ಇರ್ತಾರೆ ಜಜ್ಜ್ ಅವರೇ ಇರ್ತಾರೆ ವಕೀಲರು ಅವರೇ ಇರ್ತಾರೆ ಆಫೀಸ್ ಹೈ ಆಫೀಸರ್ ಇಲ್ಲ ಸರ್ವೆ ಆಫೀಸರ್ ಇರ್ತಾರೆ ಎಲ್ಲ ಅವರೇ ಇರ್ತಾರೆ ನಾವು ಹೋದಂದ್ರೆ ಏ ಹೊರಊರ್ಗೋಡ್ರಿ ಅಂತ ಹೇಳಿ ಇಲ್ಲೇ ಸಾವಿರಕರಿಗೆ ಏನಪ್ಪ ಅಂತಂದ್ರೆ ತಪ್ಪಾಗಿದ್ದು ಸಹ ಕಾಲು ಬೀಳ್ತೇನೆ ಅಂತ ಹೌದಲ್ರಿ ಹೌದಿಲ್ಲ ಇದಂತ ಮಾಡುದು ಹಲಗಡೆಗೆ ಮಾಡ್ತಾರೆ ಇವ್ರ ಮಾಡೋದ್ ಕೆಲಸ ಮಾಡ್ತಾರೆ ಇಲ್ಲ ಅದು ಅಲ್ಲೊಂದು ಆಸ್ತಿ ಆದ್ದು ಇದಂದ್ರೆ ಅದೆಲ್ಲ ಪೂರ್ತಿ ಹಳೇನಂದೆ ಯಾವ್ದು ಗುಡಿದಾಗ್ಲಿ ಮಸೂತಿ ಆಗ್ಲಿ ಯಾವ್ದ್ರಿ ಹಾಳೆನಂದೆ ಹೌದಿಲ್ಲ ಅಂತೀರಿ ಅವ್ರ ಜಾಸ್ತಿ ಆಗಿ ತಗೊಳ್ಳೋದು ನಾವು ಏನು ಏನೈತೆ ನಾವು ದುಡಿತೇವೆ ನಾವು ತಗೋತೇವೆ ನಮ್ದು ಇಷ್ಟ ಅದು ಇವ್ರು ಮಾಡುದ್ರೆ ಅಲ್ಗಡ್ಗೆ ಹೇಳಿದ್ರೆ ನಮ್ದು ಆಸ್ತಿ ರೆಜಿಸ್ಟರ್ ಬಾಯಿ ಗಿಜೆಟ್ ನೋಟಿಸ್ ಆಗಿಲ್ಲ ಏನಿಲ್ಲ ಅವ್ರು ವರದಿ ಕಳಿಸ್ಬಿಡ್ತಾರೆ ವರದಿ ಪ್ರಕಾರ ಆಕ್ಟ್ ಮಾಡಿ ಗಿಜೆಟ್ ಮಾಡಿ ಕಳಿಸ್ಬಿಡ್ತಾರೆ ಇದು ಹೆಂಗೆ ಇದು ನೋಟಿಸ್ ಇಲ್ಲ ಬೋಟಿಸ್ ಇಲ್ಲ ಏನಿಲ್ಲ ಜಮೀದಾರ ಅಲೋ ಜಮೀರ್ ಅಮದವ್ರು ಇದು ಮಾಡಾಕತ್ತಿದ್ದಲ್ಲ ತಪ್ಪೈತಿ ಅಲ್ಲ ಹೇಳಿಲ್ಲ ನಿಮ್ಗೆ ಅಷ್ಟು ತಗೋಬೇಡ ಅಂತ ಕೆಲಸ ತಗೋಂತ ಹೇಳಿಲ್ಲ ನೀವ್ ತಗೋಬೇಡ್ರಿ ನೀವ್ ಏನ್ ನಮ್ದು ಇಸ್ಲಾಂದ ಮಾತಿಂದ ಇಸ್ಲಾಮ್ ಧರ್ಮದಿಂದ ನೀವ್ ಏನ್ ಕಡ್ಸಾಗತ್ತೆ ನೋಡ್ರಿ ನಿಮ್ಗೆಲ್ಲಾ ನೋಡ್ಕೋತಾನ ಪರಮಾತ್ಮ ನೋಡ್ಕೋತಾನ ಇದಾರ ಗ್ಯಾರಂಟಿನ ಜಯ ಶ್ರೀರಾಮ್ ಆಯ್ತು ನಮಸ್ಕಾರ